ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ವಿಶೇಷವಾಗಿ ಈ ಕಾರ ಹುಣ್ಣಿಮೆಯ ಬಗ್ಗೆ, ಆ ಕಾರ ಹುಣ್ಣಿಮೆಯ ಮೊದಲನೇ ದಿನವಾದ ಈ ಒಂದು ಹೊನ್ನುಗ್ಗಿಯ ಬಗ್ಗೆ ವಿಶೇಷವಾಗಿ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳ್ಕೊಳಕ್ಕೆ ತಿಳಿ ಹೇಳಲಿಕ್ಕಿದ್ದೀನಿ. ಅದು ಏನಪ್ಪ ಅಂತಂದ್ರೆ, ಈ ಕಾರ ಹುಣ್ಣಿಮೆಯ ದಿನ ನಮ್ಮ ಹೊಲದಲ್ಲಿ ಬರುವಂಥ ಬೆಳೆ ಚೆನ್ನಾಗಿ ಬರಲಿ, ಸಮೃದ್ಧವಾಗಿ ಬರಲಿ, ಮಳೆ ಚೆನ್ನಾಗಿ ಆಗಲಿ, ಬೆಳೆ ಸುಭಿಕ್ಷವಾಗಿರುವಂತಾಗಲಿ ಅಂಥೇಳಿ ಈ ಒಂದು ದೇವರಲ್ಲಿ ಮತ್ತು ಆ ಬಸವನಲ್ಲಿ ಬೇಡಿಕೊಳ್ಳುವಂಥ ವಿಶೇಷವಾದ ಹಬ್ಬ ಈ ಕಾರ ಹುಣ್ಣಿಮೆ ಹಬ್ಬ. ಈ ಕಾರ ಹುಣ್ಣಿಮೆ ಹಬ್ಬದ ವಿಶೇಷವಾಗಿ ನಮ್ಮ ವರಕವಿ ದರಾ ಬೇಂದ್ರೆಯವರು ತಮ್ಮ ಮೇಘದೂತ ಕವನದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಆಗಲಿ ಇದ್ದರೂ ಆಸೆಗೊಂಡಿರಲು ಗಿರಿಯೋಳಂತೂ ಇತ್ತು ಕೆಲವೇ ತಿಂಗಳಲ್ಲಿ, ಚಿನ್ನ ಕಡಗ ಮೊಳಕೈಗೆ ಸರಿದು ಬಂತು. ಕಾರ ಹುಣ್ಣಿಮೆಯ ಮಾರನೇ ದಿನವೇ ಮೋಡ ಕೋಡನಪ್ಪಿ ಕಂಡಿ ತೊಟ್ಟಿ ನೋಡ ಡಿಕ್ಕಿ ಮಾಡವ ಆಣೆ ಬೇಡಗಸ ನೊಪ್ಪಿ. ಈ ಥರ ದರಾ ಬೇಂದ್ರೆಯವರು ಒಂದು ಕವನವನ್ನು ಹೇಳ್ಯಾರ. ರೈತರ ಹೆಗಲಿಗೆ ತಮ್ಮ ಹೆಗಲು ಕೊಟ್ಟು ರೈತರ ಜೀವನಕ್ಕಾಗಿ ತಮ್ಮ ಜೀವನ ತೆಗೆಯುವ ಮೂಕ ಪ್ರಾಣಿಗಳಾದ ಎತ್ತು ದೇವರು ಇದ್ದಂಗೆ ಅವುಗಳನ್ನು ನಾವು ಪೂಜೆ ಮಾಡೋದು ಈ ಕಾರ ಹುಣ್ಣಿಮೆ ಅಷ್ಟೇ ಅಲ್ಲ, ಅದು ನಿತ್ಯ ಮಾಡಿದರೂ ಒಳ್ಳೆಯದು ಅಂತ ಹೇಳ್ತಾರೆ ಈ ಒಂದು ನಮ್ಮ ದರಾ ಬೇಂದ್ರೆಯವರು. ಆಯಾ ಗ್ರಾಮದ ರೈತರು ಆ ಗ್ರಾಮ ದೇವತೆಯ ದೇವಾಲಯಕ್ಕೆ ಹೋಗಿ ಭಕ್ತಿಯಿಂದ ನಮಸ್ಕರಿಸಿ ಮತ್ತು ನಮ್ಮ ಭೂಮಿ ತಾಯಿಗೂ ನಮಸ್ಕರಿಸಿ ಮಳೆ ಬೆಳೆ ಚೆನ್ನಾಗಿ ಬರಲಿ ಮತ್ತು ನಮಗೆ ಬೆಳೆ ಸುಭಿಕ್ಷವಾಗಿರುವಂತಾಗಲಿ ಅಂಥೇಳಿ ಆ ದೇವರಲ್ಲಿ ಬೇಡಿಕೊಂಡು ಆ ದೇವರಿಗೆ ನಾನಾ ವಿಧದ ನೈವೇದ್ಯವನ್ನು ಸಮರ್ಪಿಸಿ ಮತ್ತು ಈ ಒಂದು ರಾಸುಗಳಿಗೆ ಅಂದರೆ ಎತ್ತುಗಳಿಗೂ ಸಹಿತ ನೈವೇದ್ಯವನ್ನು ಸಮರ್ಪಿಸಿ ಒಂದು ಈ ಕಾರ ಹುಣ್ಣಿಮೆಯ ಹಬ್ಬವನ್ನು ಆಚರಣೆ ಮಾಡಲಾಗ್ತೈತಿ. ರೈತರ ಹೆಗಲಿಗೆ ತಮ್ಮ ಹೆಗಲು ಕೊಟ್ಟು ರೈತರ ಜೀವಕ್ಕೆ ಜೀವಾಗಿ ತಮ್ಮ ಜೀವನ ತೆಗೆಯುವ ಮೂಕ ಪ್ರಾಣಿಗಳಾದ ಎತ್ತುಗಳ ದೇವರು ಇದ್ದಂಗೆ. ಹಾಗಾಗಿ ಅವುಗಳನ್ನು ಕಾರ ಹುಣ್ಣಿಮೆ ದಿನದಂದು ಅವುಗಳನ್ನು ಸಿಂಗರಿಸಿ ಪೂಜೆ ಮಾಡಿ ಸಂಭ್ರಮಿಸುವ ಒಂದು ದಿವ್ಯ ರೀತಿಯ ಜನಪದದ ಸೊಗಡಿನ ಹಬ್ಬವೇ ಈ ಕಾರ ಹುಣ್ಣಿಮೆ. ಈ ಹಳೆ ಮೈಸೂರು ಭಾಗದಾಗೆಲ್ಲ ಈ ಸಂಕ್ರಾಂತಿ ದಿನ ಈ ಇದೇ ರೀತಿ ದನಗಳಿಗೆ ಸಿಂಗರಿಸಿ ಕಿಚ್ಚು ಹಾಯಿಸುವ ಒಂದು ಹಬ್ಬನೂ ಆಚರಣೆ ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಈ ಎತ್ತುಗಳನ್ನು ವಿಶೇಷವಾಗಿ ಸಿಂಗರಿಸಿ ಒಂದು ಈ ಆಚರಣೆಯನ್ನು ಮಾಡಲಾಗ್ತೈತಿ. ಅದೇ ಥರನಾಗಿ ಈ ಒಂದು ಕಾರ ಹುಣ್ಣಿಮೆಯ ಮೊದಲನೇ ದಿನ ಆ ಒಂದು ಹೊನ್ನುಗ್ಗಿ ಅಂಥೇಳಿ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆ ಹೊನ್ನುಗ್ಗಿಯನ್ನು ಹೊನ್ನುಗ್ಗಿಯನ್ನು ಯಾವ ರೀತಿ ಆಚರಣೆ ಮಾಡ್ತಾರಪ್ಪ ಅಂತಂದ್ರೆ, ನಾವು ಹಿಂದೆ ಹೇಳಿದಂಗೆ ಮುಂಗಾರಿನ ಜೊತೆಗೆ ಬರುವಂಥ ಹಬ್ಬ ಈ ಕಾರ ಹುಣ್ಣಿಮೆ. ನಾವು ಉತ್ತರ ಕರ್ನಾಟಕದವರು ಎರಡು ದಿನಗಳ ಹಬ್ಬ. ಮೊದಲ ಮೊದಲನೇ ದಿನ ಹೊನ್ನುಗ್ಗಿ, ಎರಡನೇ ದಿನ ಕಾರುಣ್ಯ ಅಂತೇಳಿ ಆಚರಣೆ ಮಾಡ್ತೀವಿ. ಈ ಕಾರುಣ್ಯ ಕೃಷಿಕರಿಗಾಗಿ ಮತ್ತು ಈ ನಮ್ಮ ರೈತರಿಗಾಗಿ ಇರುವಂಥ ಹಬ್ಬದ ಒಂದು ವಿಶೇಷತೆಯನ್ನು ಕೊಡುವಂಥ ಹಬ್ಬ ಈ ಒಂದು ಕಾರ ಹುಣ್ಣಿಮೆ. ಈ ನಮ್ಮ ರೈತರು ಜನಪದ ರೀತಿಯಲ್ಲಿ ಆಚರಿಸುವ ಅತಿ ಅದ್ಭುತವಾದ ಹಬ್ಬ ಅಂದ್ರೆ ಈ ಒಂದು ಕಾರ ಹುಣ್ಣಿಮೆಯ. ಎತ್ತುಗಳಿಗೆ ಶೃಂಗಾರ ಮಾಡಿ ಅವಕ್ಕೆ ವಿಶೇಷ ರೀತಿಯಿಂದ ಶೃಂಗಾರವನ್ನು ಮಾಡಿ ಬಲೂನನ್ನು ಕಟ್ಟಿ ಅವಕ್ಕೆಲ್ಲನೂ ಬಹಳ ವಿಜೃಂಭಣೆಯಿಂದ ಎತ್ತುಗಳನ್ನು ರೆಡಿ ಮಾಡ್ತಾರೆ. ಯಾಕಂದ್ರೆ ಮರು ಮರುದಿವಸ ಕರಿಯುವಂಥ ಕರಿ ಹರಿಯುವಂಥ ಒಂದು ಸಂದರ್ಭಕ್ಕೆ ಅವು ಭಾಳ ಸ ಚಂದವಾಗಿ ಕಾಣಕ್ಕೆ ಮಾಡಿರ್ತಾರೆ. ಮತ್ತು ಬೇಸಿಗೆ ಹೋಗಿ ಮಳೆಗಾಲ ಪ್ರಾರಂಭ ಆಗೋ ಕಾಲಕ್ಕೆ ಈ ಕಾರ ಹುಣ್ಣಿಮೆ ಬರ್ತೈತಿ. ಜೂನ್ ಇಲ್ಲವೇ ಜುಲೈ ತಿಂಗಳಲ್ಲಿ ಬರುವ ಈ ರೈತರ ಸಂತಸದ ಹಬ್ಬ ಎತ್ತುಗಳ ಜೊತೆಗೆ ಹೊಲದ ನಿತ್ಯ ಉಪಯೋಗಿ ವಸ್ತುಗಳಾದ ರಂಟಿ, ಕುಂಟಿ, ಕೂರ್ಗಿ ಮತ್ತು ಇವುಗಳನ್ನೆಲ್ಲ ಬಂಡಿ ಇವೆಲ್ಲವನ್ನು ಪೂಜಿಸಿ ಎತ್ತುಗಳನ್ನು ಪೂಜಿಸಿ ಸಂಭ್ರಮ ಪಡುವಂಥ ಹಬ್ಬ. ಉತ್ತರ ಕರ್ನಾಟಕದಲ್ಲಿ ಎತ್ತು ದನ ಕರುಗಳು ಪೂಜಿಸಿ ಕರಿ ಹರಿಯುವ ಸಂಪ್ರದಾಯ ಅತಿ ಹೆಚ್ಚು. ಮೊದಲನೇ ದಿನ ಹೊನ್ನುಗ್ಗಿ ಅಂಥೇಳಿ ವಿಶಿಷ್ಟವಾಗಿ ಆಚರಿಸ್ತಾರೆ. ಮಾರನೇ ದಿನ ಕಾರ ಹುಣ್ಣಿಮೆ. ಕಾರ್ ಎಂದರೆ ಮಳೆಗಾಲ. ಮುಂಗಾರಿನ ಮೋಡಗಳು ಕಪ್ಪಾಗಿ ಆಕಾಶದಲ್ಲಿ ಒಂದಕ್ಕೊಂದು ತಾಕಲಾಡುವ ಸಮಯ, ಅದಕ್ಕೆ ಕಾರ್ ಅಂಥೇಳಿ ಕರೀತಾರೆ. ಇನ್ನು ಹೊನ್ನುಗ್ಗಿ, ಈ ಹೊನ್ನುಗ್ಗಿ ಊರಿನ ಸುತ್ತಮುತ್ತಲಿರುವಂಥ ಕೆರೆ, ಬಾವಿ, ಹಳ್ಳ, ಕೊಳ್ಳಗಳಿಗೆ ಹೋಗಿ ಈ ದನಗಳನ್ನು ಕ ತೊಗೊಂಡು ಹೋಗಿ ಮೈ ಕೈಗಳು ಮೈಯೆಲ್ಲ ಸ್ವಚ್ಛ ತೊಳ್ಕೊಂಡು ಬಂದು ಅವಕ್ಕೆ ಈ ಬಣ್ಣಗಳಿಂದ ಅಲಂಕರಿಸಿ ಕೊಂಬಿಗೆಲ್ಲ ಆ ಕೊಂಬನ್ಸ್ ಹಾಕಿ ಕೋಡಿಗೆಲ್ಲ ಆ ಒಂದು ಜೂಲ ಅಂತ ಹಾಕ್ತಾರೆ. ಆ ಜೂಲವನ್ನು ಹಾಕಿ ಕೊಂಬನ್ಸ್ ಹಾಕಿ ತಲೆಗೆ ಆ ಕೊಂಬಿಗೆ ಬಲೂನ್ ಕಟ್ಟಿ ರಿಬ್ಬನ್ ಕಟ್ಟಿ ಶೃಂಗಾರ ಮಾಡಿ ಅವಕ್ಕೆ ಹಿಂಡಿ ನುಚ್ಚು ಕಲಿಸಿ ತಿನ್ನಿಸ್ತಾರೆ. ಮತ್ತು ಸಾಯಂಕಾಲ ಅವಕ್ಕೆ ಗೊಟ್ಟದಾಗ ಈ ಒಂದು ಎರಡು ತತ್ತಿ, ಅರ್ಶಿನ ಪುಡಿ, ಎಳ್ಳೆಣ್ಣೆ ಇವನ್ನ ಹಾಕಿ ಗೊಟ್ಟ ಹಾಕೋ ಒಂದು ವಾಡಿಕೆ ಐತಿ. ಅದನ್ನು ಯಾಕೆ ಹಾಕ್ತಾರಪ್ಪ ಅಂತಂದ್ರೆ ಅವಕ್ಕೊಂದು ಶಕ್ತಿದಾಯಕವಾಗಿ, ಅಂದ್ರೆ ಈಗ ಮುಂದೆ ಮುಂಗಾರು ಜೋರು, ಬಿತ್ತನೆ ಜೋರು ಇರ್ತೈತಿ. ಆ ಕಾರಣಕ್ಕಾಗಿ ಅದನ್ನು ಆ ಎತ್ತುಗಳು ದಣಿಬಾರ್ದು, ಅವಕ್ಕೊಂದು ಸ್ವಲ್ಪ ಶಕ್ತಿ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಅವಕ್ಕೆ ಈ ಒಂದು ರೀತಿಯಾದ ಒಂದು ಗೊಟ್ಟವನ್ನು ಹಾಕ್ತಾರೆ. ಮತ್ತು ಅವನ್ನ ಒಂದಿಷ್ಟು ಕಡೆಗಳಲ್ಲಿ ಸಾಯಂಕಾಲ ಪೂಜೆ ಮಾಡ್ಬೇಕಾದ್ರೆ ಆ ಎತ್ತುಗಳನ್ನು ಬಿಚ್ಕೊಂಬಂದು ಕಂಬಳಿ ಮೇಲೆ ನಿಂದ್ರಿಸ್ತಾರೆ. ಕಂಬಳಿ ಹಾಸಿ ಕಂಬಳಿ ಮೇಲೆ ನಿಂದ್ರಿಸಿ, ಮನೆ ಪಡಸಾಲೆ ಕಂಬಳಿ ಹಾಸಿ ಕಂಬಳಿ ಮೇಲೆ ನಿಲ್ಲಿಸಿ ಆರತಿ ಮಾಡಿ ಎತ್ತುಗಳ ಪಾದ ಏನಿರ್ತಲ್ಲ, ಅಂದರೆ ಮುಂಗಾಲು ಇರ್ತಾವಲ್ಲ, ಎತ್ತುಗಳ ಮುಂಗಾಲಿಗೆ ಬಂಗಾರ ಮುಟ್ಟಿಸ್ತಾರೆ. ಮುಟ್ಟಿಸಿ ತಿನ್ನಕ್ಕೆ ಅವಕ್ಕೆ ಹುಗ್ಗಿ, ಈ ಜೋಳದ ಹುಗ್ಗಿಯನ್ನು ಅಥವಾ ಜೋಳದ ಕಿಚಡಿ ಮಾಡಿರ್ತಾರೆ. ಈ ಕಿಚಡಿ ಮಾಡೋಕ್ಕಿಂತ ಈಗ ಅನ್ನದ ಮೇಲೇ ಮಾಡಿಬಿಡ್ತಾರೆ. ಹಾಗಾಗಿ ಕಿಚಡಿಯನ್ನು ಆ ಎತ್ತುಗಳಿಗೆ ಆಹಾರವಾಗಿ ಕೊಟ್ಟು ಹಾಡಿ ಹರಿಸಿ ಒಳ್ಳೆ ಬೆಳೆ ಮುಂದೆ ನಮಗೆ ಸಮೃದ್ಧಿಯಾಗಿ ನಡೆಸ್ಕೊಡಪ್ಪ ಬಸವಣ್ಣ ಅಂಥೇಳಿ ಆ ಎತ್ತುಗಳಿಗೆ ಬೇಡ್ಕೊಂಡು ಈ ಒಂದು ಹಬ್ಬದ ಆಚರಣೆಯನ್ನು ಮಾಡುವಂಥ ಒಂದು ರೂಢಿ. ಹಾಗಾಗಿ ಈ ಒಂದು ಹೊನ್ನುಗ್ಗಿಯನ್ನು ಈ ಸಮೃದ್ಧಿಯಾಗಿ ಬೇಡಿಕೊಳ್ಳುವಂಥ ಹಬ್ಬವೇ ಈ ಹೊನ್ನುಗ್ಗಿ ಹಬ್ಬ ಅಂತ ನಮ್ಮ ಹಿಂದಿನ ಪೂರ್ವಜರು, ಈ ಪೂರ್ವಜರಿಂದ ನಾನು ಕೇಳಿದಂಥ ಈ ವಿಷಯವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಕರಿ ಹರಿಯುವುದು ಮರುದಿನ ಕಾರ ಹುಣ್ಣಿಮೆ ದಿನ ಸಡಗರ ಸಂಭ್ರಮ ಕರಿ ಹರಿಯುವ ಸಂಪ್ರದಾಯ ಮತ್ತು ಎತ್ತುಗಳನ್ನು ಶೃಂಗರಿಸುತ್ತಾ ದಪ್ಪ ನಾರಿನ ಹಗ್ಗಕ್ಕೆ ಬೇವಿನ ಸೊಪ್ಪನ್ನು ಕಟ್ಟಿ ಕೊಬ್ಬರಿ ಬಟ್ಲನ್ನು ಹೆಣೆದು ಸರ ಮಾಡಿ ಊರ ಅಗಸಿ ಬಾಗಿಲಿಗೆ ರಸ್ತೆಗೆ ಅಡ್ಡವಾಗಿ ಎತ್ ಎತ್ತರದಲ್ಲಿ ಕಟ್ಟಿರ್ತಾರೆ. ಕರಿ ಹರಿಯುವ ಎತ್ತುಗಳನ್ನು ಊರ ಪ್ರಮುಖರು ಆಯ್ಕೆ ಮಾಡ್ತಾರೆ. ಅವುಗಳಲ್ಲಿ ಒಂದು ಕರಿದು, ಇನ್ನೊಂದು ಬಿಳಿದು, ಇನ್ನೊಂದು ಕೆಂದ, ಈ ಮೂರು ಥರ ಎತ್ತುಗಳನ್ನು ಮೆರವಣಿಗೆ ಮಾಡಿ ದೂರದಿಂದ ಹೋಗಿ ಬಿಟ್ರಪ್ಪ ಅಂತಂದ್ರೆ ಅವು ಮೊದಲು ಬಿಳಿ ಎತ್ತು ಓಡಿ ಬಂತಂದ್ರೆ ಅದ್ರದ್ದೊಂದು ಬೇರೆ, ಕೆಂದ ಎತ್ತು ಮೊದಲು ಬರ್ತದೆ ಅದ್ರದ್ದೊಂದು, ಅಂದ್ರೆ ಮುಂದೆ ಬರುವಂಥ ಮಳೆಗಳು ಯಾವ ಥರ ಆಕ್ಕಾವು ಏನು ಆಕ್ಕಾವು ಅನ್ನೋದನ್ನು ಮುನ್ಸೂಚನೆಯಾಗಿ ಈ ಒಂದು ಎತ್ತುಗಳ ಕರಿ ಹರಿಯೋದ್ರಾಗ ಫಸ್ಟ್ ಮುಂಚಿತವಾಗಿ ಯಾವ್ದು ಬರ್ತೈತಲ್ಲ ಅದ್ರ ಮೇಲೆ ನಂಬಿಕೆ ಮುಖಾಂತರ ಬರ್ತಾವೆ. ಅದ್ರದ್ದು ಕರಿ ಎತ್ತು ಬಂದ್ರೆ ಅದ್ರದ್ದೊಂದು ಬೇರೆ, ಕರಿ ಎತ್ತು ಮುಂದೆ ಸಾಗಿ ಜಯಿಸಿದ್ರೆ ಮುಂಗಾರು ಬೆಳೆ ಚೆನ್ನಾಗಿ ಬರ್ತಾವೆ ಅಂಥೇಳಿ ಹಿಂಗೆ ಆ ಒಂದು ನಂಬಿಕೆ ಐತಿ. ಆ ಒಂದು ನಂಬಿಕೆಗೆ ಅನುಗುಣವಾಗಿ ಕಾರ ಹುಣ್ಣಿಮೆ ಕರ್ಕೊಂಡು ಬಂದು ಕರ್ಕೊಂಡು ಬಂತು ಯುಗಾದಿ ಉಳಿಸ್ಕೊಂಡು ಹೋಯ್ತು ಅಂಥೇಳಿ ಒಂದು ಗಾದೆ ಮಾತೂ ಐತಿ. ಈ ಕಾರ ಹುಣ್ಣಿಮೆ ಆದ ನಂತರ ಕತ್ತಿ ಬಾಸಿಂಗನೂ ಕಟ್ಟಲ್ಲ ಅಂಥೇಳಿ ಒಂದು ನಾಣ್ಣುಡಿನೂ ಐತಿ. ಈ ದೀಪಾವಳಿ ಕಳೆದು ತುಳಸಿ ಲಗ್ನ ಆದ ನಂತರ ಎಲ್ಲ ಲಗ್ನ ಕಾರ್ಯಗಳು ನಡಿತಾವೆ. ಹೊಸ ಮದು ಮಕ್ಕಳು ಸಹಿತ ಈ ಕರಿ ಹಬ್ಬ, ಕರಿ ಹರಿಯುವ ಪ್ರಕ್ರಿಯೆಯನ್ನು, ಈ ಒಂದು ಕರಿ ಹರಿಯುವ ಕರಿ ಹಬ್ಬವನ್ನು ನೋಡಬಾರ್ದು ಅಂಥೇಳಿ ಒಂದು ವದಂತಿನೂ ಐತಿ. ಅಂದ್ರೆ ನೋಡುವಂತಿಲ್ಲ ಆ ಒಂಥರ ಒಂದು ನಮ್ಮ ಪೂರ್ವಜರಿಂದ ಹೇಳಿದಂಥ ಒಂದು ಮಾತುಗಳದಾವೆ. ಕಾರ ಹುಣ್ಣಿಮೆ ಬೇರೆ ರೀತಿಯಲ್ಲಿ ಆಚರಣೆಯಲ್ಲಿ ಇದ್ದರೂ ಉತ್ತರ ಕರ್ನಾಟಕದಲ್ಲಿ ಪ್ರಮುಖವಾಗಿ ಹಬ್ಬ ಪ್ರಾಣಿ ಮತ್ತು ಮನುಷ್ಯರಲ್ಲಿರುವ ಬಾಂಧವ್ಯ, ಪ್ರೀತಿ, ಸಾಮರಸ್ಯ ಸಂಕೇತವಾಗೈತೆ ಅಂತ.
ಕಾರ ಹುಣ್ಣಿಮೆ ಕರ್ಕೊಂಡು ಬಂತು ಅಂತ ಯಾಕಂತಾರಂದ್ರೆ ಇಲ್ಲಿಂದ ಎಲ್ಲ ಹಬ್ಬಗಳು ಚಾಲು ಆಕ್ಕವು. ಕಾರ ಹುಣ್ಣಿಮೆ, ಮಣ್ಣೆತ್ತು, ನಾಗರಮಾಸಿ, ಪಂಚಮಿ, ಶ್ರಾವಣ ಮಾಸ ಹಿಂಗೆ ಎಲ್ಲವು ಚಾಲು ಆಗ್ತಾವೆ. ಮುಂದೆ ನಾನು ಏನು ಹೇಳಿದ್ನಲ್ಲ, ಕಾರ ಹುಣ್ಣಿಮೆ ಕರ್ಕೊಂಬಂತು, ಉಗಾದಿ ಉಳಿಸ್ಕೊಂಡು ಅಲ್ಲಿಂದ ಎಲ್ಲ ಹೋಗಿಬಿಡ್ತಾವೆ. ಅಲ್ಲಿಂದ ಯಾವುದೇ ಮುಂದೆ ಹಬ್ಬ ಹರಿದಿನಗಳು ಇರುವುದಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಕಾರುಣ್ಯ ಆದ ನಂತರ ಕತ್ತಿ ಬಾಸಿಂಗ ಕಟ್ಟೋದಿಲ್ಲ ಅಂಥೇಳಿ ಒಂದು ನಾಣ್ಣುಡಿ ಐತೆ ಅಂತ ಹೇಳಿದ್ನಲ್ಲ, ಅದ್ರ ಪ್ರಕಾರನು ಕಾರುಣ್ಯ ಆದ ನಂತರ ಮುಂದೆ ಶ್ರಾವಣ ಮಾಸದ ತನಕ ಯಾವುದೇ ಮದುವೆ ಮುಂಜಿ ಮಾಡುವುದಿಲ್ಲ. ಆದ್ರೆ ಇವತ್ತಿನ ನಮ್ಮ ಒತ್ತಡದ ಒಂದು ಬದುಕಿನೊಳಗೆ, ಈ ಒತ್ತಡದ ಬದುಕಿನ ಮಧ್ಯೆ ನಾವು ಏನು ಮಾಡಾಕತ್ತೀವಪ್ಪ ಅಂತಂದ್ರೆ, ಬಸವಣ್ಣವ್ರು ಒಂದು ಮಾತು ಹೇಳ್ಯಾರ, ಸಂಬಂಧಗಳು ಬೆಸೆದೊಡೆ ಎಲ್ಲವೂ ಶುಭ ಲಗ್ನವೆನ್ನಿರಯ್ಯ ಅಂತ ಹೇಳ್ಯಾರ. ಹಂಗೆ ಯಾವಾಗ ನಮ್ಮ ಸಂಬಂಧಗಳು ಕೂಡಿ ಬರ್ತಾವ ಆಗ ಚಲೋ ದಿವಸ ಐತಿ, ಆಗ ಚಲೋ ಎಲ್ಲ ಐತಿ ಅಂದ್ಕೊಂಡು ನಾವೀಗ ಕಾರ್ಯಗಳನ್ನ ಮಾಡಕತ್ಬಿಟ್ಟಿವಿ. ಹಾಗಾಗಿ ವಿಶೇಷವಾಗಿ ಈ ಒಂದು ಕಾರ ಹುಣ್ಣಿಮೆ ವಿಶೇಷತೆಯನ್ನೆಲ್ಲ ತಿಳ್ಕೊಂಡ್ರಲ್ಲ, ಇದು ನಾನು ಹೇಳಿದ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.